ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಪೋಸ್ಟ್ ಆಫೀಸ್ ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿ ಅರವತ್ತ್ಮೂರು ಸಾವಿರದ ಎರಡುನೂರು ರೂಪಾಯಿ ಸಂಬಳ, ಹತ್ತನೇ ಪಾಸ್ ಆಗಬೇಕಾಗತ್ತೆ. ಹಾಗಾದರೆ ಸರ್ಕಾರ ಹುದ್ದೆಗಾಗಿ ಕಾಯುತ್ತಿರುವಂತಹ ಒಂದು ವಿದ್ಯಾರ್ಥಿಗಳಿಗೆ ಇದು ತುಂಬ ಯೂಸ್ ಆಗುತ್ತೆ. ಹತ್ತನೇ ತರಗತಿ ಪಾಸ್ ಆಗಿಬಿಟ್ರೆ ಸಾಕು, ನೀವು ಪೋಸ್ಟ್ ಆಫೀಸ್ ಪರೀಕ್ಷೆ ಇಲ್ಲದೆ ನೇರ ನೇಮಕಾತಿಯನ್ನು ಮಾಡ್ಕೊಳ್ಬೋದು. ಹೇಗೆ ಅನ್ನೋದು ಸಂಪೂರ್ಣವಾಗಿ ನಾವಿಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಒಟ್ಟು ಎಷ್ಟು ಹುದ್ದೆಗಳಿವೆ ಅಂದರೆ, how many posts are there in the total? Nineteen. ಉದ್ಯೋಗದ ಸ್ಥಳ, ವರ್ಕ್ ಪ್ಲೇಸ್, ಇಡೀ ಭಾರತದಲ್ಲೇ ನಿಮಗೆ ಉದ್ಯೋಗದ ಸ್ಥಳವನ್ನು ಕೊಡ್ಬೋದು. ಅರ್ಜಿ ಸಲ್ಲಿಸಲು ವಯೋಮಿತಿ ಎಷ್ಟಿರಬೇಕು ಅಂದರೆ, what is the age limit to apply ಅಂದರೆ ವಿದ್ಯಾರ್ಹತೆ ಏನಾಗಿರಬೇಕು, ಎಜುಕೇಷನ್ ಏನಾಗಿರಬೇಕು ಅಂದ್ರೆ, ಅಂಚೆ ಇಲಾಖೆ ಹೊರಡಿಸಿರುವ ಅಧಿಸೂಚನೆ ಪ್ರಕಾರವಾಗಿ ತಿಳಿಸಬೇಕೆಂದರೆ, ಅಭ್ಯರ್ಥಿಗಳು ಮಾನ್ಯತೆ ಪಡೆದಂತಹ ಒಂದು ವಿಶ್ವವಿದ್ಯಾಲಯ ಅಥವಾ ಮಂಡಳಿಯಿಂದ ಹತ್ತನೇ ತರಗತಿಯಲ್ಲಿ ಪಾಸ್ ಆದರೆ ಸಾಕು, ನೀವು ಪೋಸ್ಟ್ ಆಫೀಸಿಗೆ ಆರಾಮಾಗಿ ಈ ಒಂದು ಉದ್ಯೋಗಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಎಷ್ಟು ವೇತನ ನೀಡ್ತಾರೆ ಅಂದರೆ, ಸ್ಯಾಲ್ರಿ ಅಧಿಸೂಚನೆ ಪ್ರಕಾರವಾಗಿ ಅಭ್ಯರ್ಥಿಗಳಿಗೆ ಇಲ್ಲಿ ತಿಳಿಸಬೇಕೆಂದರೆ ಪ್ರತಿ ತಿಂಗಳು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಪ್ರಾರಂಭವಾಗಿ ಅರವತ್ತ್ಮೂರು ಸಾವಿರದ ಎರಡುನೂರವರೆಗೆ ನಿಮಗೆ ಸ್ಯಾಲ್ರಿ ನೀಡಲಾಗ್ತದೆ. ಇಲ್ಲಿ ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿಗಳಿಗೆ ಚಾಲನಾ ಪರವಾನಗಿ, ಡ್ರೈವಿಂಗ್ ಟೆಸ್ಟ್, ಟ್ರೇಡ್ ಟೆಸ್ಟ್ ಮತ್ತು ಸಂದರ್ಶನ ಮಾಡೋದ್ರ ಮೂಲಕ ಅಭ್ಯರ್ಥಿಗಳಿಗೆ ಇಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿಗಳಿಗೆ ಏನೆಲ್ಲ ನೋಡ್ತಾರೆ ಅಂದರೆ, ಚಾಲನಾ ಪರವಾನಗಿ ಇರಬೇಕಾಗುತ್ತೆ, ಡ್ರೈವಿಂಗ್ ಟೆಸ್ಟ್ ನೋಡ್ಕೊಳ್ತಾರೆ, ಟ್ರೇಡ್ ಟೆಸ್ಟ್ ನೋಡ್ಕೊಳ್ತಾರೆ, ಸಂದರ್ಶನ ಮಾಡುವುದರ ಮುಖಾಂತರ ನಿಮ್ಮನ್ನು ಆಯ್ಕೆಯನ್ನು ಮಾಡ್ಕೊಳ್ತಾರೆ. ಹಾಗಾದರೆ ಅರ್ಜಿ ಸಲ್ಲಿಸುವಂಥ ಪ್ರಮುಖ ದಿನಾಂಕ ಯಾವುದು? ಅರ್ಜಿ ಸ ಅರ್ಜಿ ಪ್ರಾರಂಭ ಯಾವಾಗಾಗಿದೆ ಅಂದರೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಏಪ್ರಿಲ್ ಹದಿನಾರಕ್ಕೆ ಸ್ಟಾರ್ಟ್ ಆಗಿದೆ. ಅರ್ಜಿ ಕೊನೆ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆ ದಿನಾಂಕ. ಯಾರು ತಪ್ಪದೆ ನೀವು ಸ- ಆ, ಸ- ಹೋಗಿ ಅರ್ಜಿಯನ್ನು ಸಲ್ಲಿಸಿ ಒಳ್ಳೆ ಜಾಬನ್ನು ತೊಗೊಳ್ರಿ. Okay, thank you friends.